ರೈತರ ಹೋರಾಟಕ್ಕೆ ನ್ಯಾಯ ಸಮ್ಮತ ಬೇಡಿಕೆಗೆ ನ್ಯಾಯಸಮ್ಮತ ಬೇಡಿಕೆಗೆ ಬೆಂಬಲದ ಬೆಲೆ ಸಿಗಲೇಬೇಕು ಬೆಂಬಲ ಬೆಲೆ ಸಿಗಲೇಬೇಕು ರೈತರ ಹೋರಾಟಕ್ಕೆ ಅವತ್ತು ಎಪ್ಪತ್ತು ವಯಸ್ಸು ಇನ್ನೂ ಏನಿಲ್ಲ ಸ್ಟಾರ್ಟ್ ಐತಿದ್ದು ನಿಮ್ಮ ಹೋರಾಟ ಬಂಧುಗಳೇ ವೇದಿಕೆ ಮೇಲೆ ಆಸೀರಾದಂತ ಎಲ್ಲ ರೈತ ಮುಖಂಡರುಗಳೇ ಈಗಾಗಲೇ ನಮ್ಮೆಲ್ಲ ಹಿರಿಯರು ಹೇಳಿದ್ರು ನಾನು ರೈಲ್ವೆ ಹೋರಾಟಗಾರ ಈ ರೈಲ್ವೆ ಬಗ್ಗೆ ನಾನು ಅಂಕಿ ಸಂಕೀತ ಸಮಿತವಾಗಿ ಸರ್ಕಾರಕ್ಕೆ ಮಾರ್ಗದರ್ಶನ ಮಾಡುವಂತ ಒಂದು ಧ್ಯಾನ ಹೊಂದಿರ್ತಕ್ಕಂಥ ಸರ್ಕಾರಕ್ಕೆ ನಾನು ಧ್ಯಾನಕ್ಕೆ ಬಿದ್ದು ಕೊಡ್ತೇನೆ ಸಲಹೆ ಕೊಡ್ತೀನಿ ಹಿಂಗ್ ಮಾಡ್ರಿ ಹಿಂಗ್ ಮಾಡ್ರಿ ಆಗ್ಲಾಡ್ದು ಆದ್ರೆ ರೈತರ ಬಗ್ಗೆ ನಾನು ರೈತ ಕಾಜಿ ಕಾಜಿ ಬುದ್ಯಾಳ ಗ್ರಾಮ ಅಂದ್ರ ಬದಾಮಿ ತಾಲೂಕ ಬದಾಮಿ ತಾಲೂಕನ ಕಾಜಿ ಬುದ್ಯಾಳ ಗ್ರಾಮ ಐತಿ ಅಲ್ಲೇ ಕಾಜಿ ನಾನು ಕಾಜಿ ಬುದಾಳ್ ಅಂದ್ರೆ ಅಲ್ಲೇ ಜಾಗಿರ್ದಾರ್ ನಾನು ಎರಡು ಸಾವಿರ ಎಕರೆ ಜಮೀನ್ದಾರ ನಮ್ಮ ಮನೆತಾಣ ನಾನಲ್ಲ ನಮ್ಮ ಮನೆತಾಣ ಅಂದ್ರೆ ಕಾಜಿ ಮತ ಅಂದ್ರೆ ಇನಾಮಿ ಜಮೀನದು ಅಂದ್ರೆ ರೈತರದ ಏನು ಪರಿಸ್ಥಿತಿ ಐತಿ ಅದನ್ನು ಹೇಳ್ತೀನಿ ಈ ಹೋರಾಟ ನಾವ್ ಯಾಕೆ ಮಾಡಾಕತ್ತೀವೋ ಸರ್ಕಾರ ಅರ್ಥ ಮಾಡ್ಕೋಬೇಕು ಅಂದ್ರೆ ಭೂಮಿ ಇದ್ದಾನ ಅಂತ ರೈತ ಯಾವ ಕಷ್ಟದಿಂದ ಹೋಗಾಕತ್ತಾನ ಅಂತ ನಾ ಬೇರೆ ಮೇಲೆ ಹೇಳಂಗಿಲ್ಲ ನಮ್ಗೆ ಆದಂತ ಒಂದು ಪರಿಸ್ಥಿತಿ ಅಂದ್ರೆ ರೈತರಿಗೆ ಏನ ತೊಂದರೆ ಆಗಾಕತ್ತೈತಿ ಅದನ್ನ ಹೇಳ್ತೇನೆ ನಮ್ದು ಜಮೀನು ಈಗಾದ್ರೂ ಒಂದ್ ನೂರು ಎಕರೆ ಇತ್ತು ನಮ್ ಜಮೀನ್ ಅದೇ ಬಗಲ್ ಇದ್ರಾಗ ಕಾಜುಗಳ ಬಂದೆ ಇವತ್ತು ರೈತ ಮಳಿ ಆತು ಆದ್ರೂ ಬೆಳೆ ಹಾತು ಅವ ಕಷ್ಟ ಮಳೆ ಆಗ್ಲಿಲ್ಲ ಕುಂದರಪ್ಪ ತಮ್ಮ ತಮ್ಗುಳ ಆ ಬೆಲೆ ಎಲ್ಲಾ ಬರ್ತೈತಿ ಈಗ ಇಕ್ಕಟ್ಟ ಆದ್ರ ನಿಮ್ಗೆ ಹೇಳ್ತೀನಿ ಮಳೆ ಆಗ್ಲಿಲ್ಲ ಆಗ್ಲಿಲ್ಲ ಅಂದ್ರು ಬೆಳೆ ಹಾಳಾಗ್ರುಳಿನೂ ಬಂತು ಬೆಳೆನೂ ಬಂತು ಮಳೆ ಬೆಳೆ ಹಾಳಾಗ್ಲಿಲ್ಲ ಸಮೃದ್ಧವಾಗಿ ನಾವು ಬೆಳೆದೆ ಬಜಾರ್ದಾಗ ರೇಟ್ ಹರಂಗಿಲ್ಲ ಬಜಾರ್ದಾಗ ರೇಟ್ ಹಂಗಿಲ್ಲ ಚಲೋ ಬೆಳೆದೈತಪ್ಪ ನೂರ್ ಚೀಲ ಎರಡ್ ನೂರು ಚೀಲ ಬೆಳೆದೈತಿ ರೇಟ ಇಲ್ಲ ಎರಡ್ ನೂರ್ ಚೀಲ ಬೆಳೆಕೆ ಏನ್ ಖರ್ಚು ಮಾಡಿರ್ತೀವೋ ಎರಡು ನೂರು ಚೀಲ ಬೆಳೆ ನಾವು ಮಾರಾಟ ಮಾಡಿದರೆ ಅದು ದೊಡ್ಡ ಹೊಳೆ ಬರ್ತಾ ಇಲ್ಲ ಇದು ರೈತನ ಪರಿಸ್ಥಿತಿ ಐತಿ ಇವತ್ತು ನಾ ಬರುವಾಗ ನಮ್ಮ ಭಾಗದೊಳಗೆ ಗೋಳಾಗಡಿ ಬೆಳೆದವರು ಒಬ್ರು ಆ ಗೋಳಾಗಡ್ಡಿ ಹೇರಿ ಬಜಾರಕ್ಕೆ ಕಳಿಸಿಲ್ಲ ಯಾಕೆ ಕಳಿಸಿಲ್ಲ ಅದನ್ನ ಕಟ್ ಮಾಡಿ ತಗೊಂಡು ತುಂಬಿ ತಗೊಂಡು ಹೋಗಿ ಅಲ್ಲೇ ಕಾಟಾ ಮಾರ್ಕೆಟ್ ಹಾಕಬೇಕಂದ್ರ ಅದನ್ನ ಬಾಡಿಗೆ ಕೂಲಿ ಬೆಳೆದಿದ್ದು ಬೀಜ ಒಬ್ಬರ ಅದನ್ನು ಹೊಳ್ಳೆ ಬರಂಗಿಲ್ಲ ಅಲ್ಲೇ ಬಿಟ್ಬಿಟ್ಟಾರ ಇಂಥ ಪರಿಸ್ಥಿತಿ ಅಂತ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಇವತ್ತು ನಾನು ಈ ಫ್ಯಾಕ್ಟ್ರಿ ಮಾಲಕರು ಇವತ್ತು ಬಜಾರ್ ಎಲ್ಲರೂ ದುಡ್ಡುಗಳು ಸಾಕತ್ತಾರ ಫ್ಯಾಕ್ಟ್ರಿ ಅವರು ಕೋಟಿ ಗಂಟ್ಲೆ ದುಡ್ಡುಗಳು ಸಾಕತ್ತಾರ ಒಂದೊಂದು ಬಿಟ್ಟು ಹತ್ತ ಫ್ಯಾಕ್ಟ್ರಿಗಳು ಸಾಕತ್ತಾರ ನೀವು ಕೋಟಿ ಗಂಟೆ ಗಳಿಸಿದ್ರು ತಿನ್ನೋದು ಅಣ್ಣಾನೇ ಅಣ್ಣ ಅಣ್ಣಾನೇ ತಿಂತೀರ ಏನ್ ಬಂಗಾರ ಅಂಗಡಿ ಬಂಗಾರ ತಿಂತಾನ ಬ್ಯಾಂಕ್ನ ಒಕ್ಕ ತಿಂತಾನ ಸಕ್ರಿ ಫ್ಯಾಕ್ಟ್ರಿ ಅವ ಸಕ್ರಿ ತಿಂತಾನ ತಿನ್ನಂಗಿಲ್ಲ ಏನ್ ತಿಂತಾರ ಅನ್ನ ಅನ್ನ ಯಾರು ಬೆಳಿತಾರ ರೈತರು ಬೆಳೀತಾರಪ್ಪ ನಾವು ದುಡಿದು ನಾವು ಕಷ್ಟ ಇವತ್ತು ನುಕ್ಸಾನ ಆಗ್ಲಿ ಇವತ್ತು ಫೈದೆ ಆಗಲಿ ಇವತ್ತು ಬೆಳೀಲಿ ಬೆಳೀಲಾರ್ದ ಇರಲಿ ನಾವು ದುಡುದು ನಿಮ್ಗೆ ಅನ್ನ ಹಾಕಿದಾಗ ನೀವು ಅನ್ನ ತಿಂದು ಬದುಕಿರಿ ಅನ್ನುವಂಥ ಅಡುಗ ಎಚ್ಚರಿಕೆ ಇವತ್ತು ಸರ್ಕಾರಕ್ಕೂ ಇರಬೇಕು ಇಲ್ಲಿ ನಡೆದಂತ ಒಂದು ಫ್ಯಾಕ್ಟ್ರಿಗಳ ಮಾಲಕರು ಯಾರದಾರಲ್ಲ ಅವ್ರಿಗೂ ಅರ್ಥ ಆಗ್ಬೇಕು ಅನ್ನುವಂತಹ ಮಾತನ್ನ ನಾ ಹೇಳ್ತೀನಿ ಬಹಳ ಕಮ್ಮಿ ರೇಟ್ ಕೇಳಿದ್ರು ಮೂರ್ ಸಾವಿರದ ಐದು ನೂರು ಯಾಕಂದ್ರೆ ನಾನು ಲೆಕ್ಕ ನೋಡಿದೆ ಒಬ್ಬರು ಹೇಳಿದ್ರು ಪಂಡಿತರು ಕಬ್ಬು ಕಬ್ಬು ಏನೇನು ಉತ್ಪಾದನೆ ಫ್ಯಾಕ್ಟ್ರಿ ಅವ್ರು ಮಾಡ್ತಾರ ಇವತ್ತ ಶರಾಯಿ ತಯಾರು ಮಾಡ್ತಾರ ಇವತ್ತ ವಿದ್ಯುತ್ ತಯಾರು ಮಾಡ್ತಾರ ಅದ್ರಾಗಿದ್ದಂತ ಕಸವನ್ನು ಕೂಡ ಮಾರಿ ದುಡ್ಡು ಗಳಿಸ್ತಾರ ಗುಡ್ಡು ತಗೊಪ್ತಾರ ಇಂಥವೆಲ್ಲ ಫೈದೆ ಇದ್ದಾಗ ರೈತರಿಗೆ ಒಂದ್ ಐದ್ನೂರ್ ಹೆಚ್ಚು ಕೊಟ್ರೆ ಇಲ್ಲಿ ನಿಮಗೆ ಏನು ಕೆಡ್ತೈತಿ ಅನ್ನುವಂತ ಎಚ್ಚರಿಕೆಯನ್ನ ನಾವು ಕೊಡ್ತೀನಿ ನಾಲ್ಕು ಸಾವಿರ ಕೇಳಬೇಕಾಗಿತ್ತು ಮೂರ್ ಸಾವಿರದ ಐದನೂರ್ ಕೇಳಿರಿ ಮೂರ್ ಸಾವಿರದ ಐದನೂರ ನೀವು ಕೊಡಬೇಕು ಕೊಡಲಿಲ್ಲ ಅಂದ್ರೆ ಈ ಹೋರಾಟ ನಿಲ್ಲಂಗಿಲ್ಲ ನಾವು ಸರ್ಕಾರದ ಮೇಲೆ ಫ್ಯಾಕ್ಟ್ರಿಗಳ ಮೇಲೆ ದಬ್ಬಾಳಿಕೆ ಮಾಡ್ತಾ ಇಲ್ಲ ನಿಮಗೆ ಅಂಜ ಸಿ ರೊಕ್ಕ ತಗೊಳಕಿಲ್ಲ ಕೂತಿಲ್ಲ ನಾವು ದುಡುದೀವೋ ದುಡಿದು ನಿಮ್ಗೆ ಕೊಡ್ತೀವೋ ನೀವು ಅದ್ರ ಫೈದೆ ತಿಂತೀರಿ ಅದ್ರಾಗ ನಮ್ಗೊಂದು ಸ್ವಲ್ಪ ಕೊಡ್ರಪ್ಪ ಅಂತ ಕೇಳಕತ್ತಿರಿ ನೀವು ಕಬ್ಬ ಬೆಳೀಲಿಲ್ಲ ಅಂದ್ರ ನಿಮ್ ಫ್ಯಾಕ್ಟ್ರಿ ನಡೀತಾವೇನ ನಿಮ್ಮ ಫ್ಯಾಕ್ಟ್ರಿ ನಡೀಲಿಲ್ಲ ಅಂದ್ರ ನಿಮ್ಗೆ ಫೈದಾ ಸಿಗತ್ತ ಸಿಗಂಗಿಲ್ಲ ಅದರಂತೆ ನೀವು ನಿಮ್ಗೆ ಸಿಗುವಂತ ಒಂದು ಹೆಚ್ಚಿನ ಫೈದೊಳಗ ರೈತರಿಗೆ ಮೂರುವರೆಲ್ಲ ನಾಲ್ಕು ಸಾವಿರ ರೂಪಾಯಿ ಕೊಡ್ಬೇಕಂತೇಳಿ ನಾವು ಒತ್ತಾಯನ್ನ ಮಾಡ್ತೀನಿ ಸರ್ಕಾರಕ್ಕೆ ಮಾಡ್ತೀನಿ ಆಮೇಲೆ ಮಾನ್ಯವಂತ ತೀರ್ಮಾನ ತಗೊಂಡ್ರು ರಾಜ್ಯ ಸರ್ಕಾರದವರು ರೈತರ ಒಂದೇ ಒಂದೇ ನಮ್ಮನ್ನು ಎಲ್ಲರಿಗೂ ಸೇರಿಸಿ ಯಾರ್ದು ಯಾವ ಯಾವ ಭಾಗದಾಗ ಏನೇನ್ ಸಮಸ್ಯೆ ಐತಿ ಬೇರೆ ಬೇರೆ ಇರ್ತಾವ ಆ ಜಿಲ್ಲಾದವ್ರಿಗಿದ್ದ ಸಮಸ್ಯೆ ನಮ್ ಜಿಲ್ಲಾದಾಗ ಇರಂಗಿಲ್ಲ ನಮ್ ಜಿಲ್ಲಾ ಸಮಸ್ಯೆ ಇನ್ನೊಂದ್ ಕಡೆ ಇರಂಗಿಲ್ಲ ಅದಕ್ಕೆ ಎಲ್ಲಾ ಭಾಗದ ರೈತರನ್ನ ಸೇರಿಸಿ ಎಲ್ಲರ ಅಭಿಪ್ರಾಯನ ಕಲೆಕ್ಟ್ ಮಾಡಿ ಒಂದು ನ್ಯಾಯಸಮ್ಮಿತ್ತವಾದಂತ ಬೆಲೆಯನ್ನ ನಿಗದಿತ್ ಮಾಡ್ಬೇಕಾಗಿತ್ತು ಒಂದ್ ಸೈಡ್ ಒಂದ್ ತರ್ಪ ಒಂದು ಕಡೆ ಏನು ಮಾಡಿದ್ರು ಮೂರು ಸಾವಿರದ ಮುನ್ನೂರು